ಜನ್ಮ ನೀಡಿರ್ತಕ್ಕಂಥ ರಾಮನಗರ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಬಿಡದಿಯ ಬೈರಮಂಗಲ ಭಾಗದ ಮಹಾಜನತೆ, ತಂದೆ ತಾಯಂದ್ರು, ಅಣ್ಣ ತಮ್ಮಂದ್ರು ಎರಡ್ ಸಾವಿರದ ನಾಲ್ಕನೇ ಇಸ್ವಿಯ ವಿಧಾನಸಭೆ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ಆಯ್ಕೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರದ ಆರರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ದೇವರ ಅನುಗ್ರಹದಿಂದ ರಾಜ್ಯದಲ್ಲಿ ಹಲವಾರು ರೀತಿಯ ನಿಮ್ಮಗಳಿಗೆ ಗೌರವ ತರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟೆ. ಬೆಂಗಳೂರು ನಗರದ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ವಿ. ಈಗಾಗಲೇ ಇವತ್ತಿನ ಸಭೆಯಲ್ಲಿ ಮಂಜು ಅವರು, ಪ್ರಕಾಶ್ ಅವರು, ಭಾಗದ ನಮ್ಮ ಮುಖಂಡರು, ರೈತ ಮುಖಂಡರು nikhil kumarswamy ಅವರು ಸಹ ಬಹಳ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಈ ಒಂದು ಬೈರಮಂಗಲದ ಇದರಲ್ಲಿ ಎಂಟತ್ತು ಹಳ್ಳಿಗಳಲ್ಲಿ ಯಾವೊಂದು ಟೌನ್ಶಿಪ್ ಅನ್ನ ಮಾಡ್ತಕ್ಕಂಥ ವಿಷಯದಲ್ಲಿ ನನ್ನ ಮೇಲೂ ಸಹ ಕೆಲವು ಅಪಾದನೆಗಳೇನ್ ಬಂದಿದೆ. ನಮ್ಮ ರೈತರ ಕುಟುಂಬಗಳನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಕುಮಾರಸ್ವಾಮಿ ಮಾಡಿದ್ದು ಅಂತಕ್ಕಂಥದ್ದು. ಆದ್ರೆ ನಾನು ಒಂದು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಈಗಾಗಲೇ nikhil kumarswamy ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು, ನಾನು ಸುಮಾರು ಮೂರರಿಂದ ನಾಲ್ಕು ಬಾರಿ ಕೃಷ್ಣ ಕಚೇರಿನಲ್ಲಿ, ಮುಖ್ಯಮಂತ್ರಿಗಳ ಕೃಷ್ಣ ಕಚೇರಿಯಲ್ಲಿ ಹಲವಾರು ನನ್ನ ತಾಯಂದ್ರು ಹಿರಿಯರ ಒಂದು ಸಭೆಯನ್ನ ಕರೆದು ನಿಮ್ಮಗಳ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇನೆ. ಅದರಲ್ಲಿ ಬಹಳ ಜನ ಇವತ್ತು ಇದ್ದಾಗಿಲ್ಲ. ನಮ್ಮ ಬೈರ್ಮಂಗಲದ ರಾಮಯ್ಯನವರು ಇರ್ಬೋದು, ವರ್ಣಪ್ಪನವ್ರು ಇರ್ಬೋದು, ಈ ಹಲವಾರು ಮುಖಂಡರುಗಳ ಸಂದರ್ಭದಲ್ಲಿ ಸಭೆಯಲ್ಲಿ ಬಂದಂತದ್ದೇನಿದೆ, ನಾನು ಎಲ್ಲಾ ರೀತಿಯ ಚರ್ಚೆಗಳನ್ನು ಮೂರ್ನಾಲ್ಕು ಬಾರಿ ಮಾತನಾಡಿದಾಗ ನನ್ನ ತಾಯಂದ್ರು ಕೆಲವರು ಒಂದು ಪ್ರಶ್ನೆನ ನನ್ನ ಮುಂದೆ ಇಟ್ರು, ನಾವು ನಿನ್ನ ನಿನ್ನನ್ನ ಗೆಲ್ಲಿಸ್ಲಿಕ್ಕೆ ಇವತ್ತು ತೆಗೆದುಕೊಂಡಂತ ನಿರ್ಧಾರದಿಂದ ನಮ್ಮಗಳನ್ನ ಊರ್ ಖಾಲಿ ಮಾಡಿಸ್ತೀಯ ಅಂತಕ್ಕಂಥ ಕೆಲವು ಪದಗಳನ್ನು ಬಳಕೆ ಮಾಡಿದ್ದು ಇವತ್ತು ನನ್ನ ನೆನಪಿನಲ್ಲಿ ಇರ್ತಕ್ಕಂಥ ವಿಷಯ. ಆ ಸಂದರ್ಭದಲ್ಲಿ ನಾನು ಯಾವ ರೀತಿಯ ಒಂದು ಯೋಜನೆಗಳದು ಅಂತಕ್ಕಂಥದ್ದನ್ನ ಸುದೀರ್ಘವಾಗಿ ಚರ್ಚೆ ಮಾಡಿದ ನಂತರ ಅವತ್ತು ಒಂದು ಸಮಾಧಾನಕರವಾದಂತ ರೀತಿಯಲ್ಲಿ ಹೋದಂತ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶಗಳೇನಾಗಿತ್ತು. ನಾನು ಆ ಸಂದರ್ಭದಲ್ಲಿ ಹುಡುಗಾಟಿಕೆಗೆ ಮಾಡಿದಂಥದ್ದಲ್ಲ. ಅವತ್ತಿನ ದಿನ ಭೂಮಿಯ ಒಂದು ವ್ಯಾಲ್ಯೂ ಏನಿತ್ತು, ಅವತ್ತಿನ ದಿನ ಯಾವ ಒಂದು ಬೆಂಗಳೂರಿಂದ ಬರ್ತಕ್ಕಂಥ ವೃಷಭಾವತಿಯ ಆ ಒಂದು ರತ್ನೀರಿನಿಂದ ಹಲವಾರು ರೀತಿಯ ಸಮಸ್ಯೆಗಳಿದ್ದಂಥದ್ದನ್ನು ನಾನು ಕಂಡಿದ್ದೆ. ನಾನು ಎರಡು ವಿಷಯಗಳನ್ನ ನಿಮ್ ಮುಂದೆ ಇಡ್ಲಿಕ್ಕೆ ಬಯಸ್ತೀನಿ. ಈಗಿನ ಸರ್ಕಾರ ನಮ್ಮ ಕುಟುಂಬದ ಮೇಲೆ ಅಪಾದನೆ ಏನ್ ಮಾಡ್ತಾ ಇದ್ದಾರೆ, ಎರಡು ವಿಷಯಗಳನ್ನ ನಿಮ್ ಮುಂದೆ ಇಡ್ತೀನಿ. ಬಹಳ ದೊಡ್ಡ ಮಟ್ಟದಲ್ಲಿ ನಿಮ್ ಸಮಯ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಮೊದಲನೇ ಒಂದು ಪ್ರಕರಣ, ಬೆಂಗಳೂರು ಮೈಸೂರು ರಸ್ತೆಯ ವಿಷಯದಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಿದ್ದಾಗ ತೆಗೆದುಕೊಂಡಂತ ಒಂದು ನಿರ್ಧಾರ. ದೇವೇಗೌಡರು ಆ ಒಂದು ಬೆಂಗಳೂರು ಮೈಸೂರಿನ ಅಗಲೀಕರಣದ ಒಂದು ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಕಾರಣ, ಒಂದು ಶಾಲಾ ಬಸ್ಸು ಮಾಯಗಾನಹಳ್ಳಿ ತಿರುವಿನಲ್ಲಿ ಆಕ್ಸಿಡೆಂಟ್ ನಲ್ಲಿ ಏನು ಒಂದು ಅಪಘಾತಕ್ಕೊಳಗಾಯ್ತು, ಒಂಬತ್ತು ಮಕ್ಕಳು ಸ್ಥಳದಲ್ಲೇ ತೀರ್ಕೊಂಡು ಹೋದಂತ ಒಂದು ಘಟನೆ. ಅವತ್ತು ಬಹಳ ಅಪಘಾತಗಳಾಗ್ತಾ ಇದ್ದಂತ ಒಂದು ಬೆಂಗಳೂರು ಮೈಸೂರು ರಸ್ತೆಯ ಒಂದು ದಿನಗಳನ್ನ ಗಮನಿಸಿದಂತವ್ರು ಅವರು ಮುಖ್ಯಮಂತ್ರಿಯಾಗಿ ತೆಗೆದುಕೊಂಡಂತ ನಿರ್ಧಾರ ಬೆಂಗಳೂರು ಮೈಸೂರು ರಸ್ತೆಯ ಒಂದು ನೈಸ್ ನ ಒಂದು ಯೋಜನೆ. ಆ ಯೋಜನೆ ದೇವೇಗೌಡರು ತೆಗೆದುಕೊಂಡು ಯಾವ ರೀತಿ ಇರಬೇಕು ಅಂತಕ್ಕಂಥ ತೀರ್ಮಾನ ಏನ್ ಮಾಡಿದ್ರು, ಅವರು ದೆಹಲಿಗೆ ಹೋಗ್ಬೇಕಾದ ಅನಿವಾರ್ಯತೆ ಬಂತು ಪ್ರಧಾನಮಂತ್ರಿಗಳಾಗಿ. ನಂತರ ನಮ್ಮ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿಗಳಿದ್ರು. ಅದಾದ್ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದೇ ಶಿವಕುಮಾರ್ ಈಗೇನು ಅಪಾದನೆ ಮಾಡ್ತಾರೆ, ಇದೇ ಶಿವಕುಮಾರ್ ಅವರು ಬಯಪ್ಪ ಅಂತ ಹೇಳಿ B M I C P ಅಂತ ಹೇಳಿ ಒಂದು ಪ್ರಾಧಿಕಾರ ರಚನೆ ಮಾಡಿ ಪ್ರಾಧಿಕಾರದ ಅಧ್ಯಕ್ಷರು ಅವರೇ ಆಗ್ತಾರೆ. ಅವರ ಜೊತೆಗೆ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಮಂತ್ರಿಗಳು ಇರ್ತಾರೆ. ಆ ಸಂದರ್ಭದಲ್ಲಿ ಅವತ್ತು ಒಂದು ಮುಕ್ಕಾಲು ಲಕ್ಷ ಎಕರೆ ಭೂಮಿಯನ್ನ ವಶಪಡಿಸ್ಕೊಳ್ತಕ್ಕಂಥ ತೀರ್ಮಾನ ಮಾಡ್ತಾರೆ ಬೆಂಗಳೂರಿನಿಂದ ಮೈಸೂರಿನವರಿಗೆ. ಮೂವತ್ತು ವರ್ಷಗಳಾಯ್ತು, ಇವತ್ತಿನವರೆಗೆ ಆ ಒಂದು ರಸ್ತೆ ಕೆಲಸ ಮಾಡ್ಲಿಲ್ಲ. ಈಗ ನ್ಯಾಷನಲ್ ಹೈವೇ ಇಂದ ಆ ಕೆಲಸ ನಾನು ಮುಖ್ಯಮಂತ್ರಿ ಇದ್ದಾಗ ಏನು ಒಂದು ತರ ಬಹಳ ವೇಗವಾಗಿ ಹಣವನ್ನ ರೈತರಿಗೆ ಕೊಡ್ತಕ್ಕಂಥ ವಿಷಯದಲ್ಲಿ ತೀರ್ಮಾನ ತೆಗೆದುಕೊಂಡು ಇವತ್ತು ಆ ರಸ್ತೆ ಕಂಪ್ಲೀಟ್ ಆದಂತದ್ದು ಏನಿದೆ ಕೇವಲ ಎರಡ್ ಮೂರು ವರ್ಷದಲ್ಲಿ. ಆ ರೀತಿಯ ಕಾರ್ಯಕ್ರಮ ಮೂವತ್ತು ವರ್ಷ ಆದ್ರೂ ಇನ್ನೂ ಆಗ್ಲಿಲ್ಲ ಇಲ್ಲಿ. ಇದೇ ಶಿವಕುಮಾರ್ ಅವರು ಬೆಂಗಳೂರಿನ ಹೊಸಕೆರೆಹಳ್ಳಿ ಮತ್ತು ಸುತ್ತಮುತ್ತ ಏನಿದೆ ನೈಸ್ ರಸ್ತೆ, ಅಲ್ಲಿ ಎಷ್ಟು ಭೂಮಿಯನ್ನ ಲಪ್ಟಾಯಿಸಿದ್ದಾರೆ. ದೇವೇಗೌಡರು ಅದರ ವಿರುದ್ಧ ಯಾವಾಗ ತಪ್ಪುಗಳಾಯ್ತು ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಯಾವ ಮಟ್ಟದ ಹೋರಾಟ ಮಾಡಿದ್ದಾರೆ, ಅದೆಲ್ಲ ಇವತ್ತು ನಮ್ಮ ಕಣ್ಮುಂದೆ ಇದೆ. ದೇವೇಗೌಡರು ಎಂದೂ ಸಹ ರೈತರಿಗೆ ಅನ್ಯಾಯ ಮಾಡ್ಲಿಕ್ಕಾಗ್ಲಿ, ರೈತರಿಗೆ ದ್ರೋಹ ಮಾಡ್ತಕ್ಕಂತ ಒಂದು ಕ್ಷಣದಲ್ಲಿ ಆತರ ಮಾಡಿದ್ರೆ ಅವರು ರಾಜಕೀಯದಿಂದ ನಿವೃತ್ತಿ ಹೊಂದಿದ್ರು. ರೈತರ ಪರವಾಗಿ ರೈತರಿಗೆ ಅನ್ಯಾಯ ಆದಾಗ ರೈತರ ಪರವಾಗಿ ಧ್ವನಿ ಎತ್ತಿರ್ತಕ್ಕಂಥ ಒಬ್ಬ ರಾಜಕಾರಣಿ ಈ ದೇಶದಲ್ಲಿದ್ರೆ, ನಾನು ರಾಜ್ಯದಲ್ಲಿ ಹೇಳಲ್ಲ, ಈ ದೇಶದಲ್ಲಿದ್ರೆ ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದನ್ನ ನೀವೇ ಬೆಳೆಸಿರ್ತಕ್ಕಂಥವ್ರು, ನೀವು ಮರಿಬಾರ್ದು ಅಂತಕ್ಕಂಥದ್ದು ಹೇಳಿ ಬಯಸ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ನನ್ನ ಕಾಲದಲ್ಲಿ ಯಾವೊಂದು ಈ ಪ್ರಾಜೆಕ್ಟ್ ಬಗ್ಗೆ ನಾನೇ ಇದಕ್ಕೆ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿದ್ದೆ ಅಂತ ಹೇಳ್ತಾರೆ. ನಾನು ಯಾವುದೇ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿರ್ಲಿಲ್ಲ. ಈ ಕಾರ್ಯಕ್ರಮವನ್ನ ತರಬೇಕು ಅಂತಕ್ಕಂಥದ್ದು ಬರೀ ಬಿಡದಿ ಹತ್ರದ್ದಲ್ಲ, ನಂದಗುಡಿ ಇರ್ಬೋದು, ಸೋಲೂರು ಇರ್ಬೋದು, ಅಲ್ಲಿ ದೇವನಹಳ್ಳಿ ಭಾಗ ಇರ್ಬೋದು ಮತ್ತು ಕನಕಪುರ ಭಾಗದಲ್ಲಿ ಇದನ್ನ ತರಬೇಕು ಅಂತ ಹೊರಟಿದ್ದ ಕಾರಣ ನಮ್ಮ ಮತ್ತೊಬ್ಬ ರೈತರು ಹೇಳ್ತಾ ಇದ್ರು, ಯಾಕೆ ನಮ್ಮ ರೈತರ ಭೂಮಿನೇ ಬೇಕು, ನೀವು ಸರ್ಕಾರದ ಭೂಮಿ ಮಾಡಬಾರ್ದು ಅನ್ನತಕ್ಕಂಥದ್ದನ್ನ ಏನ್ ಹೇಳ್ತಾ ಇದ್ರು. ಅವತ್ತು ಯಾವೊಂದು ಬೆಂಗಳೂರಿನ ಸಮೀಪದಲ್ಲಿದ್ದಂತ ಬಿಡದಿ ಅವತ್ತು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇತ್ತು. ಆ ಹಿನ್ನೆಲೆಯಲ್ಲಿ ನನ್ನ ರೈತರ ಕನ್ವಿನ್ಸ್ ಮಾಡಿ ನನ್ನ ಹೆಣ್ಣುಮಕ್ಳು ಹೇಳಿದಾಗ, ನಾವು ನಿಮ್ಗೆ ದುಡ್ಡು ಕೊಡ್ಬೋದು, ದುಡ್ಡನ್ನ ನಮ್ಮ ಮಕ್ಕಳು ಮತ್ತೆ ಹಾಳು ಮಾಡ್ಕೊಂಡ್ರೆ ನಾವೆಲ್ಲ ಹೋಗ್ಬೇಕು ಅಂತ. ನಾನು ಆ ಒಂದು ಹಿನ್ನೆಲೆಯಲ್ಲೇ ರೈತರಿಗೆ ಯಾವ ಒಂದು ಡೆವಲಪ್ಮೆಂಟ್ ಆದ್ಮೇಲೆ ನಲವತ್ತು ಪರ್ಸೆಂಟ್ ಜಮೀನನ್ನ ರೈತರಿಗೆ ಬಿಟ್ಕೊಡ್ಬೇಕು ಡೆವಲಪ್ಮೆಂಟ್ ಜಾಗದಲ್ಲಿ ಅಂತಕ್ಕಂಥ ಒಂದು ತೀರ್ಮಾನವನ್ನು ಸಹ ಮಾಡಿದೆ. ಇದು ನಾನು ಮಾಡಿದಂತ ರೈತರ ಭೂಮಿನ ನಲವತ್ತು ಪರ್ಸೆಂಟ್ ಉಳಿಸ್ಕೊಡ್ಬೇಕು ಡೆವಲಪ್ಮೆಂಟ್ ಆದ್ಮೇಲೆ, ನಿಮ್ಗೆ ವ್ಯಾಲ್ಯೂ ಜಾಸ್ತಿ ಆಗ್ತಿತ್ತು. ಈ ರೀತಿಯ ಕಾರ್ಯಕ್ರಮ ತರಲಿಕ್ಕೆ ನಾನು ಹೊರಟಿದ್ದು. ಅದಷ್ಟೇ ಅಲ್ಲ, ನಾನು ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ ಆ ಒಂದು ಯೋಜನೆಗೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಬಂಡವಾಳ ಹಾಕ್ಬೇಕು ಅಂತಕ್ಕಂಥದ್ದು ಇದ್ದಿದ್ದು. ಅದರಿಂದ ನಿಮ್ಗೆಲ್ಲರಿಗೂ ಆರ್ಥಿಕವಾಗಿ ನೀವು ಮೇಲೆ ಬರಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇಟ್ಕೊಂಡಿದ್ದು. ಇದರಿಂದ ನಾನು ನನ್ನ ರೈತರು ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ತಂದೆ ತಾಯಂದ್ರಿಗೆ ನನ್ನ ಜೀವನದ ಕೊನೆ ಉಸಿರವರೆಗೂ ಅನ್ಯಾಯ ಮಾಡೋದಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು ಇಪ್ಪತ್ತು ಸಾವಿರ ಕೋಟಿ ಹೇಳ್ತಾ ಇದ್ದಾರೆ. ಅವತ್ತು ನಾನು ಅರವತ್ತು ಸಾವಿರ ಕೋಟಿ ಎರಡ್ ಸಾವಿರದ ಆರನೇ ಇಸ್ವಿ ಅಂದ್ರೆ ಇವತ್ತಿಗೆ ಅದು ಹೆಚ್ಚು ಕಡಿಮೆ ಒಂದು ಮೂರ್ ಮೂರರಿಂದ ನಾಲ್ಕು ಲಕ್ಷ ಲಕ್ಷ ಕೋಟಿ ಆಗುತ್ತೆ. ಆದ್ರೆ ಈ ಒಂದು ವಿಷಯದಲ್ಲಿ ಯಾವ ಒಂದು ವಿರೋಧವನ್ನ ಕೆಲವರು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದೇ ಕಾಂಗ್ರೆಸ್ ಪಕ್ಷ ಏನೋ ಸತ್ಯಶೋಧನಾ ಸಮಿತಿ ಅಂತ ಮಾಡ್ಕೊಂಡ್ರು, ಇದೇ ಎಚ್ ಕೆ ಪಾಟೀಲ್ ಇವರೆಲ್ಲ, ಕುಮಾರಸ್ವಾಮಿ ಏನೋ ಬೆಂಗಳೂರು ಸುತ್ತಮುತ್ತ ಭೂಮಿ ಹೊಡಲಿಕ್ಕೆ ಹೊರಟಿದ್ದಾನೆ ಅಂತ ಹೇಳಿ. ಇದೆಲ್ಲ ಒಂದು ಇತಿಹಾಸ ಇದೆ, ನಾನು ಇದೆಲ್ಲ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಒಂದು ಎರಡ್ ಸಾವಿರದ ಆರನೇ ಇಸ್ವಿಗಿದ್ದಂತ ಜೀವನ, ಜನಜೀವನ ಇವತ್ತು ಯಾವ ರೀತಿ ಬಿಲ್ಡಪ್ ಆಗಿದೆ, ಇವತ್ತು ಬಿಡದಿ ಸರೌಂಡಿಂಗು ಎರಡ್ ಸಾವಿರದ ಆರರಲ್ಲಿ ಯಾವ ರೀತಿ ಇತ್ತು. ಈ ಉದಾಹರಣೆಗೆ ನಾನು ಹಾಸನದಲ್ಲಿ ಹುಟ್ಟಿದ್ರು, ಅದೇನೋ ಋಣಾನುಬಂಧ ಸಾವಿರದ ಒಂಬೈನೂರ ಎಂಬತ್ ಮೂರರಿಂದ ಎಂಬತ್ತೈದರಲ್ಲಿ ನನಗೆ ಕೆಲವರಲ್ಲಿ ಜಮೀನ್ ತಗೋಬೇಕು ಅಂತ ಹಿಂಸೆ ಮಾಡಿ ಜಮೀನ್ ಕೊಡ್ಸಿದ್ರಿಂದ ನನ್ನ ಸಂಬಂಧ ಅಲ್ಲಿ ಬೆಳೀತು. ಅಲ್ಲಿ ಅವತ್ತಿಂದ ಇಲ್ಲಿಯವರೆಗೆ ನಾನು ಒಬ್ಬನೇ ಒಬ್ಬ ರೈತರಿಗಿರ್ಲಿ, ಒಬ್ಬ ಸಾಮಾನ್ಯ ಮನುಷ್ಯನಿಗೂ ತೊಂದರೆ ಕೊಟ್ಟವನಲ್ಲ, ನಾನು ಬೆಳೆಸ್ಕೊಂಡಿದ್ದೇನೆ. ಇವತ್ತು ಸಹ ಹೇಳ್ತೇನೆ, ಈ ವಿಷಯದಲ್ಲಿ ಇವತ್ತೇನು ಎಲ್ಲ ನಿಮ್ ಪರವಾಗಿ ನಿಂತಿದ್ದಾರೆ. ಇಲ್ಲಿ ನಾನು ಮುಖ್ಯಮಂತ್ರಿಯ ಅವಧಿ ಇದ್ದಿದ್ದು ಕೇವಲ ಹದಿನೆಂಟು ತಿಂಗಳು. ಹದಿನೆಂಟು ತಿಂಗಳ ನಂತರ ಹಲವಾರು ಘಟನೆಗಳು ಈ ಹದಿನೆಂಟು ವರ್ಷದಲ್ಲಿ ಆಗೋಗಿದೆ. ಅದೆಲ್ಲವನ್ನ ಸುದೀರ್ಘವಾಗಿ ನಿಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಇವತ್ತು ಮಂಜು ಅವ್ರು ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಪ್ರಕಾಶ್ ಅವ್ರು ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು. ಮಂಜು ಹೇಳಿದಂಥದ್ದು ಒಂಬತ್ತು ಸಾವಿರ ಎಕರೆ ಅಂತ ಹೇಳಿ ಏನು ಕೆಲವು ಅಧಿಕಾರಿಗಳು ಇವ್ರಿಗೆ ಮಾಹಿತಿ ಕೊಟ್ಟಿದ್ರು. ಆ ಒಂಬತ್ತು ಸಾವಿರ ಎಕರೆನಲ್ಲಿ ಮೂರುವರೆಯಿಂದ ನಾಲ್ಕು ಸಾವಿರ ಎಕರೆ ಸರ್ಕಾರಿ ಭೂಮಿ ಇದೆ ಅಂತ ಹೇಳಿ ಇವರು ಮಾಹಿತಿಗಳನ್ನ ಇಟ್ಕೊಂಡು ಸರ್ವೆ ಮಾಡ್ಲಿಕ್ಕೆ ಹೊರಟರು. ಇದರಲ್ಲಿ ಈಗ ಬರೀ ಏಳ್ನೂರು ಎಕರೆ ಇದೆ ಅಂತ ಏನ್ ತೋರಿಸ್ತಾ ಇದ್ದಾರೆ. ಈ ಅಧಿಕಾರಿಗಳು ಇವರೆಲ್ಲ ಸೇರಿ ಇವತ್ತು ಯಾವೊಂದು ಭೂಮಿ ಸರ್ಕಾರಿ ಭೂಮಿಗಳಿತ್ತು, ಆ ಭೂಮಿಯನ್ನ ಯಾವ ರೀತಿ ಈಗಾಗಲೇ ಲೂಟಿ ಹೊಡೆದಿದ್ದಾರೆ, ಇದರ ಮಾಹಿತಿಗಳು ನನ್ನ ಹತ್ರ ಇದೆ. ನಾನು ಬಹಳ ಈ ರಾಜಕೀಯದಲ್ಲಿ ಮಾಹಿತಿಗಳನ್ನ ಯಾವ ರೀತಿ ಸಂಗ್ರಹ ಮಾಡಬೇಕು ಮಾಡಿಟ್ಟಿದ್ದೇವೆ, ಅದನ್ನ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು ಈ ಟೌನ್ಶಿಪ್ ನ ಹೆಸರಿನಲ್ಲಿ ಲೂಟಿ ಹೊಡೆಯ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಇವತ್ತು ಶಿವಕುಮಾರ್ ಏನು ನಮ್ಮ ಮೇಲೆ ದೂರ್ತಾರೆ. ಇವತ್ತು ನಮ್ಮ ಬಿಲ್ಕೆಂಪನಹಳ್ಳಿ ಬಿಲ್ಕೆಂಪನಹಳ್ಳಿಯ ಪಕ್ಕದಲ್ಲಿ ಒಬ್ಬ ಬ್ರಾಹ್ಮಣರು ಕೃಷ್ಣಮೂರ್ತಿ ಅಂತ ಹೇಳಿ, ಅವರು ಪಾಪ ಫೈನಾನ್ಸ್ ಕಾರ್ಪೊರೇಷನ್ ಅಲ್ಲಿ ಲೋನ್ ತಗೊಂಡು ಪಾಪ ಏನೋ ಒಂದು ಹೋಟ್ಲ್ ಹಾಕೊಂಡ್ರು. ಆ ಹೋಟ್ಲ್ ಹಾಕಿದ್ದನ್ನ ಖಾಲಿ ಮಾಡಿಸಿ ಆ ಮುಂದ್ಗಡೆ ಹೈವೇನಲ್ಲಿ ಆ ಕ್ಯಾಂಟೀನ್ ಇಡಬಾರ್ದು ಅಂತ ಹೇಳಿ ಅವ್ರನ್ನ ಖಾಲಿ ಮಾಡಿಸಿ ಆ ಒಂದು ಕೆ ಎಸ್ ಎಫ್ ಸಿ ನಲ್ಲಿ ಕಡಿಮೆ ದುಡ್ಡಿಗೆ ಅದನ್ನ ಯಾವ ರೀತಿ ಖರೀದಿ ಮಾಡಿ ಲಪ್ಟಾಯಿಸಿ ಇವತ್ತಲ್ಲಿ ದೊಡ್ಡ ಮಟ್ಟದ ಒಂದು ಬಿಲ್ಡಿಂಗ್ ಸ್ಕೂಲ್ ಕಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ರು ರಾಮಸ್ವಾಮಿ ಅಂತ ಹೇಳಿ ಪಾಪ ಮಿಲಿಟರಿಯಿಂದ ಬಂದ್ರು ರಿಟೈರ್ಡ್ ಆಗಿ ನಿವೃತ್ತಿ ಹೊಂದಿ, ಅವ್ರ ಮಗಳನ್ನ ಕಿಡ್ನಾಪ್ ಮಾಡಿ ಯಾವ ರೀತಿ ಆ ಜಮೀನು ಬರ್ಸ್ಕೊಂಡಿದ್ದಾರೆ. ಇಂಥ ಕೆಲಸ ನಾವೇನಾದ್ರೂ ಮಾಡಿದೀವಿ ನಮ್ಮ ಕುಟುಂಬ ಇವತ್ತು ಅಲ್ಲಿ ನಮ್ಮ ಜಿಲ್ಲೆ ಒಳಗೆ ಇಲ್ಲ ಇಡೀ ರಾಜ್ಯದಲ್ಲಿ? ಇಂಥ ವ್ಯಕ್ತಿಗಳು ನನ್ನ ಮೇಲೆ, ದೇವೇಗೌಡರ ಮೇಲೆ ಕಾಮೆಂಟ್ಸ್ ಮಾಡ್ತಕ್ಕಂಥ ನೈತಿಕತೆ ಇವರಲ್ಲಿ ಇಟ್ಕೊಂಡಿದ್ದಾರ? ಇಲ್ಲ, ನಾನು ಜಮೀನು ಕೊಡ್ಸಿದ್ದಾರೆ ನನ್ನಲ್ಲಿ ಕೆಟ್ಟನಲ್ಲಿ ನನಗೆ. ಇವತ್ತು ನಾನಲ್ಲಿ ದೊಡ್ಡ ಕಾಲೇಜು ಇಲ್ಲ ಫ್ಯಾಕ್ಟ್ರಿ ಕಟ್ಟಿದ್ದೀನಿ. ನಿಮ್ ತರ ನಾನು ಒಬ್ಬ ರೈತನಾಗಿ ಅಲ್ಲಿ ಇವತ್ತಿನ ಜೀವನ ಮಾಡ್ತಾ ಇದ್ದೇನೆ. ನನಗೆ ಆಸ್ತಿ ತಗೊಂಡಿದ್ದು ಅಧಿಕಾರದಲ್ಲಿದ್ದಾಗಲ್ಲ, ನಾನು ಸಿನಿಮಾ ರೈತನಾಗೆ ಕೃಷಿ ವಲಯದಲ್ಲೇ ಇಟ್ಟಿದ್ದೇನೆ ಅದನ್ನು. ಆ ರೀತಿ ಬದುಕಿರೋ ನಿಮ್ ಜೊತೆನಲ್ಲಿ ನಾನು ಇವತ್ತು ನನ್ನ ಮಗ ಇವತ್ತಲ್ಲಿ ಬಂದೇ ನಿಂತಿದ್ದಾನೆ. ನನ್ನ ಮಗ ಅನ್ನೋದಲ್ಲ, ನಿಮ್ಗಳ ಮಗ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅವನಿವತ್ತು ಧ್ವನಿ ಎತ್ತಿ ನನ್ನ ಪರವಾಗಿ ನನ್ನ ಆರೋಗ್ಯದ ಸಮಸ್ಯೆಗಳಿಂದ ಅವನೇ ಇವತ್ತಿನ ಬಂದಿದ್ದಾನೆ. ಒಂದು ಮಾತನ್ನ ಕೊಡ್ತಾನೆ. ಅವನೇನ್ ಹೇಳ್ತಾನೆ, ಒಂದು ಇಂಚು ಭೂಮಿಯನ್ನ ನಮ್ಮ ರೈತರಿಂದ ವಶಪಡಿಸ್ಕೊಳ್ಳಿಕ್ಕೆ ಸರ್ಕಾರ ಬಿಡಲ್ಲ ಅಂತಕ್ಕಂಥದ್ದು ಏನ್ ಹೇಳಿದ್ದಾನೆ, ಅದಕ್ಕೆ ನನ್ನ ಬೆಂಬಲವೂ ಇದೆ. ನಾನು ಸಹ ನಿಮ್ಮ ಜೊತೆ ಬೆಂಗಳೂರಿಗೆ ಪಾದಯಾತ್ರೆ ಹೋಗ್ಬೇಕಂತ ಅನಿವಾರ್ಯತೆ ಬಂದ್ರೆ ನಾನೇ ನಿಮ್ ಜೊತೆ ಭಾಗವಹಿಸಿ. ನನ್ನ ಆರೋಗ್ಯ ಮುಖ್ಯ ಅಲ್ಲ, ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ಜನ ನನ್ನ ಮುಖ್ಯ. ನನಗೆ ನಿಮ್ ಕಣ್ಣಲ್ಲಿ ಎಂದೂ ನೀರ್ ಹಾಕ್ಬಾರ್ದು. ಇವತ್ತು ಮೊನ್ನೆ ನನಗೆ ನಮ್ಮ ಪಿ ಹೇಳ್ತಾ ಇದ್ದ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ನಿನ್ನೆ ಯಾರೋ ಪಾಪ ಹೊಸೂರ್ನ ಒಂದು ಹೆಣ್ಣು ಮಗಳ ಮನೆಗೆ ನುಗ್ಗಿ ಗಲಾಟೆ ಮಾಡಿದಂತ ಸನ್ನಿವೇಶ ನನಗೆ ಎಕ್ಸ್ಪ್ಲೈನ್ ಮಾಡಿ ಟಿವಿ ಆ ಒಂದು ವಾಟ್ಸಪ್ ಅಲ್ಲಿ ತೋರಿಸ್ತಾ ಇದ್ದ. ಇಂಥ ನೀಚ್ ಕೆಲಸ ಮಾಡಿ ಇವತ್ತು ಅಲ್ಲಿ ಟೌನ್ಶಿಪ್ ಕಟ್ಟಬೇಕು ಅವರು ಬಡವರ ಮೇಲೆ ಇವತ್ತು ಹಲ್ಲೆ ಮಾಡಿ. ಅದರಿಂದ ಇವತ್ತು ನೀವೇನು ಹೋರಾಟಕ್ಕೆ ಇಳಿದಿದ್ದೀರಿ, ಇದು ರಾಜಕೀಯದ ಪ್ರಶ್ನೆ ಅಲ್ಲ, ನಿಮ್ಮ ಬದುಕಿನ ಪ್ರಶ್ನೆ ಅನ್ನೋದು ನೀವೇನ್ ಹೇಳ್ತಾ ಇದ್ದೀರಿ. ನಮ್ಮ ಪ್ರಕಾಶ್ ಒಂದ್ ಮಾತು ಹೇಳಿದ್ರು, ಇವತ್ತು ನಾವು ಇಷ್ಟ ಹಾಲು ಕರೀತಾ ಇದೀವಿ, ಅಲ್ಲಿಂದ ರೇಷ್ಮೆ ಬೆಳೀತಾ ಇದೀವಿ ಅಂತೆಲ್ಲ ಹೇಳ್ತಾ ಇದ್ರು. ಇವತ್ತು ಮಂಜು ಅವ್ರು ಹೇಳ್ತಾ ಇದ್ರು, ಆ ಇದನ್ನ ಒಂದು ನಮ್ಮ ಕಾಲುವೆ ಸುವರ್ಣಮುಖಿ ನದಿಯ ಒಂದು ಕಾಲುವೆ ಪುನಶ್ಚೇತನಕ್ಕೆ ನಮ್ ಕ ಕುಮಾರಣ್ಣನ ಕಾಲದಲ್ಲಿ ನಾವು ದುಡ್ಡು ತಂದು ಮಾಡಿಸಿದ್ದೇವೆ ಅಂತೆಲ್ಲ ಹೇಳ್ತಾ ಇದ್ರು. ಅದೆಲ್ಲ ಒಂದು ಭಾಗ ಇರ್ಲಿ. ಆದ್ರೆ ಇವತ್ತು ಸ್ವಲ್ಪ ಹಸುಗಳ ಮುಖಾಂತರ ಇವತ್ತು ಹಾಲನ್ನ ಕರೆದು ಇವತ್ತೇನೋ ಆರ್ಥಿಕವಾಗಿ ಸ್ವಲ್ಪ ಸದೃಢವಾಗಿ ನಮ್ಮ ರೈತರು ಹಳ್ಳಿಗಳಲ್ಲಿ ಬದುಕಿದ್ದಾರೆ ಬೆಳೆ ಬೆಳೆಯೋದಕ್ಕಿಂತ. ಆದ್ರೆ ರೇಷ್ಮೆ ಬೆಲೆ ಅವತ್ತಿನ ಕಾಲದಲ್ಲಿ ಎಪ್ಪತ್ತು ಎಂಬತ್ತು ರೂಪಾಯಿಗೆ ಇವಾಗ ಅವತ್ತು ಬೆಲೆ ತಗೊಳಕ್ ಆಗ್ತಿರ್ಲಿಲ್ಲ ನಮ್ಮ ರೈತರು. ಇವತ್ತು ಆರ್ನೂರು ಏಳ್ನೂರು ರೂಪಾಯಿ ರೇಷ್ಮೆ ಬೆಳೆ ಇದೆ. ಇಂಥ ಒಂದು ಬೆಳೆ ಬೆಳೆಯತಕ್ಕಂಥ ಭೂಮಿಗಳನ್ನ ಯಾವುದೇ ಕಾರಣಕ್ಕೂ ಯಾವುದೇ ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಆಗ್ಲಿಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು. ನಾನು ದೇವರಹಳ್ಳಿಯ ವಿಷಯದಲ್ಲಿ ಏನ್ ಹೇಳ್ತಾ ಇರೋದು ಚನ್ನರಾಯಪಟ್ಟಣದ ಬಗ್ಗೆ, ನಾನೇ ಎರಡು ಮೂರು ಬಾರಿಯಲ್ಲಿ ಚನ್ನರಾಯಪಟ್ಟಣದ ರೈತರ ಪರವಾಗಿ ಹೋರಾಟಕ್ಕೆ ಹೋದಂತವ್ರು. ಇವತ್ತು ಈ ಸರ್ಕಾರ ರೈತರ ಒಂದು ಒತ್ತಡಕ್ಕೆ ಡಿನೋಟಿಫಿಕೇಶನ್ ಮಾಡಿದ್ರು. ಈಗ ಅವ್ರಿಗೆ ಎದುರಿಸ್ತಾ ಇದ್ದಾರೆ ಇಲ್ಲಿ ರೈತರಿಗೆ. ರೈತರಿಗೆ ಎದುರಿಸಿ ನೀವೇನಾದ್ರು ಕೊಡದೇ ಇದ್ರೆ ಗ್ರೀನ್ ಝೋನು, ಯೆಲ್ಲೋ ಝೋನು, ನಿಮಗೆ ಭೂಮಿ ಇವತ್ತು ಅಗ್ರಿಕಲ್ಚರ್ ದುಡ್ಡು ನೀವು ಮುಂದಕ್ಕೆ ಏನು ಮಾಡಬಾರ್ದು, ಹಾಗೆ ಮಾಡ್ತೀವಿ ಅಂತ ಎದುರಿಸ್ಕೊಂಡು ಕೂತಿದ್ದಾರೆ. ಇದೆಲ್ಲ ನನಗೆ ಗೊತ್ತಿದೆ ನನಗೆ. ಆದ್ರೆ ಒಂದು ಮಾತು ಕೊಡ್ತೇನೆ, ಇವತ್ತು ನಿಮ್ಮ ಹೋರಾಟ ಏನಿದೆ ಆ ಹೋರಾಟಕ್ಕೆ ಸಂಪೂರ್ಣವಾಗಿ ನಿಮ್ ಜೊತೆಯಲ್ಲಿದ್ದೇನೆ. ನಾನು ಯಾವುದೇ ಕಾರಣಕ್ಕೂ ನನ್ನ ರೈತರಿಗೆ ತೊಂದರೆ ಆಗ್ತದೆ ಅಂದಾಗ ಎಂದು ಸಹ ನಮ್ಮ ರೈತರನ್ನ ನಾನು ಬಿಟ್ಕೊಟ್ಟಿಲ್ಲ, ನಾನು ದೇವೇಗೌಡರು ಬಿಟ್ಕೊಟ್ಟಿಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಒಂದು ನಮ್ಮ ಅಧಿಕಾರಿಗಳಿಗೆ ನನ್ನ ರೈತರನ್ನ ನೀವು ದಬ್ಬಾಳಿಕೆ ಮಾಡಿ ಒಕ್ಲೆಬ್ಬಿಸ್ತಕ್ಕಂಥದ್ದು, ಒತ್ತಡಗಳನ್ನ ಹಾಕಿ ಸರ್ವೆ ಕಾರ್ಯ ಮಾಡ್ತೀವಿ ಅಂದ್ರೆ ಮುಂದಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಪ್ರಾಯಶ್ಚಿತ್ತವನ್ನು ನೀವೆಲ್ಲ ಅನುಭವಿಸ್ಬೇಕಾಗ್ತದೆ. ರೈತರ ಬಗ್ಗೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು. ನಾನ್ ಕಾಣದೇ ಇರ್ತಕ್ಕಂಥ ಅಧಿಕಾರಿಗಳಲ್ಲ ನೀವು. ನೀವು ಯಾವ ರೀತಿ ನಡ್ಕೊಂಡಿದ್ದೀರಿ ನನಗೆ ಗೊತ್ತಿದೆ. ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಜನತೆಗೆ, ರೈತರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ರಲ್ಲಿ ಎಲ್ಲಾದ್ರೂ ಒಂದು ಸಣ್ಣ ಲೋಪಕ್ಕೆ ನೀವೇನಾದ್ರೂ ಎಡೆ ಮಾಡ್ಕೊಟ್ರೆ ಖುದ್ದು ನಾನೇ ಬರ್ತೀನಿ, ನೋಡೋಣ ಅದು ಯಾವ ರೀತಿ ನೀವು ನಮ್ಮ ರೈತರಿಗೆ ದಬ್ಬಾಳಿಕೆಯಿಂದ ಅವ್ರನ್ನ ಹೆದರಿಸಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ, ಏಕೆಂದ್ರೆ ಅಧಿಕಾರ ನಮ್ಮ ಹಿರೀಕರು ಹೇಳ್ತಾ ಇದ್ರು ರಾಮಯ್ಯನವರು, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಂತ ಅಲ್ಲ, ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ. ಇನ್ನು ಒಂದ್ ವರ್ಷ ಎರಡು ವರ್ಷ ಮುಂದೆ ಏನೇನಾಗುತ್ತೆ ಗೊತ್ತಿದೆ ನನಗೆ. ಇವತ್ತು ಜನತಾದಳ ಮುಗಿದೋಯ್ತು ಅಂತ ನೀವು ತಿಳ್ಕೊಂಡಿರ್ಬೋದು. ಜನತಾದಳವನ್ನ ಮುಗಿಸ್ಲಿಕ್ಕೆ ನಿಮ್ ಕೈ ಸಾಧ್ಯ ಇಲ್ಲ. ನನ್ನ ರೈತರು, ಅದ್ರ ಜೊತೆಗೆ ದೇವರು, ಇದನ್ನ ನಂಬಿರ್ತಕ್ಕಂಥವ್ರು ನಾವು. ಅದರಿಂದ ಇವತ್ತು ನಮ್ಮ ರೈತರಿಗೆ ನೀವು ತೊಂದರೆಯನ್ನ ಕೊಟ್ರೆ ಅಂತಿಮವಾಗಿ ಮುಂದಿನ ದಿನಗಳು ನನ್ನ ಒಂದು ನಡವಳಿಕೆಗಳು, ನಾನು ಹಿಂದೆ ಏನ್ ಮೃದು ಸ್ವಭಾವದಲ್ಲಿದ್ದೆ, ಆದ್ರೆ ನನ್ನ ರೈತರಿಗೋಸ್ಕರ ಕೆಲವು ಬದಲಾವಣೆಗಳನ್ನ ಈ ರಾಜ್ಯದಲ್ಲಿ ತರ್ತಕ್ಕಂಥ ದಿನಕ್ಕೆ ಇವತ್ತು ಜನ ನಮ್ಮನ್ನ ಕೈ ಹಿಡಿತಾರೆ ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ಹುಷಾರಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ ನಮ್ಮ ಅಧಿಕಾರಿಗಳಿಗೆ, ಮುಂದಕ್ಕೆ ಈ, ಈ ಒಂದು ವಿಷಯವನ್ನು ನಿಲ್ಲಿಸಿ. ನೀವ್ ಏನೇನ್ ಮಾಡ್ತಾ ಇದ್ದೀರಿ, ಯಾವ ಈ ರೀತಿ ಕಾನೂನು ಬಾಹಿರವಾಗಿ ಏನೇನ್ ನಡೆಸಿದ್ದೀರಿ ಎಲ್ಲ ಗೊತ್ತಿದೆ. ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ. ಶಿವಕುಮಾರ್ ಅವರು ಏನೇನ್ ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ. ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವೇ. ಮುಂದೆ ದೊಡ್ಡ ಮಟ್ಟದಲ್ಲಿ ಭಗವಂತನ ನಂಬಿದ್ದೇವೆ. ಆ ಭಗವಂತ ನಿಮ್ಗೆ ಏನ್ ಶಿಕ್ಷೆ ಕೊಡ್ಬೇಕು ಅದೇನ ಗೊತ್ತಿಲ್ಲ. nikhil kumarswamy ಅವರು ರಾಕ್ಷಸ ರಾಕ್ಷಸರನ್ನ ಪದ ಏರ್ಪಡಿಸಿದ್ದಾನೆ, ಅದ್ರಲ್ಲಿ ಯಾವ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎಲ್ರಿಗೂ ನನ್ನ ಮೇಲೆ ವಿಶ್ವಾಸ ಇದೆ, ನನ್ನ ಮೇಲೆ ಯಾವುದೇ ರೀತಿ ಒಂದು ಸಣ್ಣ ಅಪನಂಬಿಕೆ ಬೇಡ ಅಂತಕ್ಕಂಥದ್ದನ್ನ ನನ್ನನ್ನ ಬೆಳೆಸಿ ಮಟ್ಟಕ್ಕೆ ತಂದಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದ್ರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ಧೈರ್ಯವಾಗಿ ನಿಮ್ ಜೊತೆಯಲ್ಲಿ ನಾನಿದ್ದೇನೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.